ವಿಧಾನ ಪರಿಷತ್ ಸದಸ್ಯರಾದ ಶ್ರೀ ಮರಿತಿಬ್ಬೇಗೌಡ ಅವರು ಮಾತನಾಡಿ,
ಮಹನೀಯರಿಗೂ ಕೂಡ ಸುಖ ಶಾಂತಿಯಿಂದ ಸಹಬಾಳ್ವೆಯಿಂದ ಈ ಜಾತ್ರೆಯಲ್ಲಿ ಭಾಗವಹಿಸುವಂಥದ್ದು ಮತ್ತು ಈ ಜಾತ್ರಾ ಮಹೋತ್ಸವದಲ್ಲಿ ಅನೇಕ ಸ್ಪರ್ಧೆಗಳನ್ನು ಏರ್ಪಡಿಸಿ ಆ ಪದರಗಳಲ್ಲಿ ಮಹಿಳೆಯರು, ರೈತರು, ಯುವಕರು, ಕೂಲಿ ಕಾರ್ಮಿಕರು ಎಲ್ಲರೂ ಭಾಗವಹಿಸುವಂತೆ ಮಾಡಿರ್ತಕ್ಕಂಥದ್ದು ಮತ್ತು ರಾಷ್ಟ್ರೀಯತೆಯ ಭಾವೈಕ್ಯತೆಯನ್ನು ತುಂಬತಕ್ಕಂಥದ್ದು ಮತ್ತು ಭಕ್ತಿಯ ಭಕ್ತಿಯ ಮಹಾಪೂರವನ್ನೇ ಈ ಒಂದು ಶ್ರೀಮಠದಿಂದ ಸಮಾಜಕ್ಕೆ ದೊಡ್ಡ ಕೊಡುಗೆಯಾಗಿ ಕೊಡ್ತಾ ಇರ್ತಕ್ಕಂಥದ್ದು. ನಮ್ಮ ಸುತ್ತೂರು ಶ್ರೀಮಠ ಭಕ್ತಿಗೆ ಮತ್ತು ಸೇವೆಗೆ ಬಹಳ ಹೆಸರಾದಂಥದ್ದು.
ವಿಧಾನಸಭೆಯ ಸಭಾಧ್ಯಕ್ಷರಾದ ಶ್ರೀ ಯು ಟಿ ಖಾದರ್ ಅವರು ಮಾತನಾಡಿ,
ಇದು ಇಡೀ ದೇಶದಲ್ಲಿ ಸರ್ವರಿಗೂ ಕೂಡ ಮಾದರಿಯಾದಂಥ ಜಾತ್ರೆ. ಸುತ್ತೂರು ಕ್ಷೇತ್ರ ಇವತ್ತು ಪರಮಪೂಜ್ಯ ಸ್ವಾಮೀಜಿಯವರು ಧಾರ್ಮಿಕ ಕ್ಷೇತ್ರದೊಂದಿಗೆ ಸಾಮಾಜಿಕ, ಶೈಕ್ಷಣಿಕ ಹಾಗೂ ಕೃಷಿ ಕ್ಷೇತ್ರ ಮತ್ತು ಇಂತೆಲ್ಲ ಸೇರಿಸಿಕೊಂಡು ಇಡೀ ಊರನ್ನು ಕೂಡ ಸೇರಿಸಿಕೊಂಡು ಸಹೋದರದ ಪ್ರೀತಿ, ವಿಶ್ವಾಸದ ಮತ್ತು ಪರಸ್ಪರ ಸಂಸ್ಕೃತಿಯನ್ನು ಹಂಚುವಂಥ ಕಾರ್ಯಕ್ರಮ ಹಮ್ಮಿಕೊಂಡದ್ದು ಇಡೀ ದೇಶಕ್ಕೆ ಕೊಡುವಂಥ ಕೊಡುಗೆ. ಇವತ್ತು ಬಹುಶಃ ಈ ರೀತಿಯ ಕಾರ್ಯಕ್ರಮ ಜಾತ್ರೆ ಮಾತ್ರ ಅಲ್ಲ, ಇದು ನಮ್ಮ ಊರಿನ ಪರಂಪರೆಯನ್ನು, ಆಚಾರವನ್ನು, ವಿಚಾರವನ್ನು, ಸಂಸ್ಕೃತಿಯನ್ನು ವಿದ್ಯಾರ್ಥಿ ಸಮುದಾಯ ಮತ್ತು ಯುವ ಪೀಳಿಗೆ ಮತ್ತು ಮುಂದಿನ ಜನಾಂಗಕ್ಕೆ ವರ್ಗಾಯಿಸುವಂಥ ಟ್ರಾನ್ಸ್ಫಾರ್ಮಿಂಗ್ ಕಾರ್ಯಕ್ರಮ ಕೂಡ. ಅದು ಸಂಸ್ಕೃತಿಯನ್ನು ಪರಿಚಯ ಮಾಡಿಕೊಳ್ಳುವಂಥ ಕಾರ್ಯಕ್ರಮ. ಆಧುನಿಕ ಮತ್ತು ತಂತ್ರಜ್ಞಾನ ಕಾಲದಲ್ಲಿ ಎಷ್ಟೇ ಪಾಶ್ಚಾತ್ಯ ವ್ಯವಸ್ಥಿತದ ಸಂಸ್ಕೃತಿ ಬಂದರೂ ಕೂಡ ಕನ್ನಡದ ಆ ಸಂಸ್ಕೃತಿ ಗಟ್ಟಿಯಾಗಿ ಉಳಿದಿದ್ದರೆ ಈ ರೀತಿಯ ಜಾತ್ರಾ ಮಹೋತ್ಸವ ಪ್ರಮುಖ ಕಾರಣ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ಎಲ್ಲರ ಪರ ಶುಭಾಶಯ ಸಲ್ಲಿಸ್ತೇನೆ.
ಬೆಂಗಳೂರಿನ I C A R ಅಟಾರಿ ನಿರ್ದೇಶಕರಾದ ಡಾಕ್ಟರ್ ವಿ ವೆಂಕಟಸುಬ್ರಹ್ಮಣ್ಯನ್ರವರು ಮಾತನಾಡಿ,
In the feel of the technologies, latest technologies at their doorstep. You know, the farmers are such a wonderful people who need to be provided the right technologies and the right methodologies. Now, to give them in a mass scale, in a massive scale, it is the Yatra. Jatra helps to assemble them in a single place. There the technological demonstrations and then various programs. It not only provides motivation to the farmers, but it will give the confidence to them, because seeing is believing. The farmers are seeing on their own eyes the potential of the latest technologies.
ಶಾಸಕರಾದ ಶ್ರೀ ಹರೀಶ್ ಗೌಡರವರು ತಮ್ಮ ಸಂತಸವನ್ನು ಹೀಗೆ ಹಂಚಿಕೊಂಡರು.
ಭವ್ಯವಾದಂಥ ಪರಂಪರೆಯನ್ನು ಹೊಂದಿರತಕ್ಕಂಥ ಜಾತ್ರಾ ಮಹೋತ್ಸವ ಇಲ್ಲಿ ಪಾಲ್ಗೊಳ್ಳಲಿಕ್ಕೆ ಬಹುತೇಕ ನಮ್ಮಂಥವ್ರಿಗೆ ಹೆಮ್ಮೆ ಆಗುತ್ತೆ. ಪೂಜನೀಯ ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ, ಆಶೀರ್ವಚನದಲ್ಲಿ ಜಾತ್ರೆ ಇವತ್ತು ಇಡೀ ವಿಶ್ವದಾದ್ಯಂತ ಹೆಸರನ್ನು ಮಾಡಿದೆ. ಬಹುಶಃ ಜಾತ್ರೆ.
ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಡಿ ತಿಮ್ಮಯ್ಯರವರು ಜಾತ್ರೋತ್ಸವದ ಬಗ್ಗೆ ತಮ್ಮ ಸಂತಸವನ್ನು ಹಂಚಿಕೊಂಡರು.
ನಾವು ನೋಡಿದ ಗೌರವಿಸುವಂತಹ ಒಂದು ಕೇಂದ್ರ ಇದು. ಸಾಂಸ್ಕೃತಿಕ ಕೇಂದ್ರ ಒಂದೇ ಅಲ್ಲ, ಶಿಕ್ಷಣ ಕೇಂದ್ರವೂ ಹೌದು, ದಾಸೋಹ ಕೇಂದ್ರವೂ ಹೌದು. ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಏನು ನಮ್ಮ ಕುವೆಂಪು ಹೇಳ್ತಾ ಇದ್ರು, ಹಾಗೆ ಸರ್ವ ಜನಾಂಗ ಸರ್ವ ಧರ್ಮವನ್ನು ಕೂಡ ಸೇರಿಸ್ಕೊಂಡು ಹೋಗ್ತಾ ಇರ್ತಕ್ಕಂಥ ವಿಶೇಷವಾದಂಥ ಮಠ.
ಸುತ್ತೂರು ಜಾತ್ರಾ ಮಹೋತ್ಸವದ ವೈವಿಧ್ಯತೆಯನ್ನು ಬಣ್ಣಿಸಿದವರು ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಸಂಸದರಾದ ಶ್ರೀ ಡಿ ವಿ ಸದಾನಂದಗೌಡ ಅವರು.
ಸೇರುವಂಥ ಒಂದು ಅದ್ಭುತವಾದಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಎಲ್ಲರಿಗೂ ಸ್ವಾಮೀಜಿಯವರೊಂದು ಆತ್ಮಸ್ಥೈರ್ಯ ತುಂಬುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಪ್ರತಿಯೊಬ್ಬನು ಕೂಡ ಸ್ವಂತ ಕಾಲಿಂದ ಸ್ವಾಭಿಮಾನದಿಂದ ಬದುಕಲಿಕ್ಕೆ ಒಂದು ದಾರಿಯನ್ನು ತೋರಿಸಿಕೊಡುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಆಡು ಮುಟ್ಟದ ಸೊಪ್ಪಿಲ್ಲ ಅಂತ ಹೇಳಿದ ರೀತಿಯಲ್ಲಿ ಸ್ವಾಮೀಜಿಯವರು ಮುಟ್ಟದಂಥ ಸಮಾಜದ ಯಾವುದೇ ಭಾಗಗಳಿಲ್ಲ. ಪ್ರತಿಯೊಂದು ಮಗುವಿನಿಂದ ಹಿಡಿದು ಆ ಕಟ್ಟ ಕಡೆಯ ವ್ಯಕ್ತಿಯವರೆಗೆ, ಕಾಯಕ ಕೆಲಸ ಮಾಡ್ತಾ ಇರುವಂಥ ರೈತನಿಂದ ಹಿಡಿದು ಇವತ್ತು ಬೇರೆ ಬೇರೆ ಕ್ಷೇತ್ರದಲ್ಲಿ ಕೆಲಸ ಮಾಡುವಂಥ ಎಲ್ಲರಿಗೂ ಕೂಡ ಮಾರ್ಗದರ್ಶಿ ಸೂತ್ರಗಳನ್ನು ಕೊಡುವಂಥ ಒಂದು ಅದ್ಭುತ ಕಾರ್ಯಕ್ರಮ. ವರ್ಷಂ ಪ್ರತಿ ಪ್ರತಿಯೊಬ್ಬ ಕೂಡ ಒಂದು ರಿಫ್ರೆಶಿಂಗ್ ಕೋರ್ಸ್ ಅಂತ ಹೇಳ್ತಾರೆ. ಆ ರೀತಿಯ ರಿಫ್ರೆಶಿಂಗ್ ಕೋರ್ಸ್ಗಳನ್ನು ಪ್ರತಿಯೊಬ್ಬ ವ್ಯಕ್ತಿಗಳಿಗೆ ಕೊಡುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಈ ವರ್ಷ ಅಂತೂ ಅದ್ಭುತವಾದಂಥ ಜನಸಂದಣಿಯನ್ನು ನಾನು ಕಂಡಿದ್ದೇನೆ. ಪ್ರಾಯಶಃ ಇದರ ಅರ್ಥ ಈ ರೀತಿಯ ಕೆಲಸಗಳಿಗೆ ಜನ ಸ್ಪಂದನೆ ಇದೆ ಅಂತ ಹೇಳುವಂಥದ್ದು ನನಗೆ ಕಾಣ್ತಾ ಇದೆ. ಸ್ವಾಮೀಜಿಯವರ ಈ ಕಾರ್ಯಕ್ರಮ ಜಗತ್ತಿಗೆ ಹೊಸ ಸಂದೇಶವನ್ನು ಕೊಡುವಂಥ ಕಾರ್ಯಕ್ರಮ. ಇದು ನಿರಂತರವಾಗಿ ನಡೀಲಿ ಅಂತ ಶುಭ ಹಾರೈಕೆಯನ್ನು ಮಾಡ್ತೇನೆ.
ಧನ್ಯವಾದಗಳು.